ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಹಿಂದಿನ ಸಂಚಿಕೆಯಲ್ಲಿ ಕೃಷ್ಣ ಯುಧಿಷ್ಠಿರನನ್ನು ಮತ್ತು ಭೀಮಾರ್ಜುನ ನಕುಲ ಸಹದೇವರನ್ನು ಕರೆದುಕೊಂಡು ಭೀಷ್ಮ ಶರಶಯ್ಯೆಯಲ್ಲಿ ಮಲಗಿರುವ ಜಾಗಕ್ಕೆ ಕರ್ಕೊಂಡು ಬರ್ತಾನೆ. ಯಾಕೆಂದರೆ ಇವನಲ್ಲಿರ್ತಕ್ಕಂತಹ ಮನಸ್ಸಿನ ದುಗುಡಗಳನ್ನು ಪರಿಹಾರ ಮಾಡೋದಕ್ಕೆ, ಅದಕ್ಕೋಸ್ಕರ ತಮ್ಮವರು ಹೇಳಿದರೆ ಪ್ರೀತಿಯಲ್ಲಿ ಹೇಳ್ತಾರೆ, ತಾನು ಮಾಡಿದ್ದನ್ನು ಸರಿ ಸರಿ ಅಂತ ಹೇಳಿ ಹೇಳಿಬಿಡ್ತಾರೆ ಅಂತ ಹೇಳಿ ಅವನು ಅದನ್ನು ಒಪ್ಪೋದಿಲ್ಲ. ಕೃಷ್ಣ ಹೇಳಿದರೂ ಒಪ್ಪೋದಿಲ್ಲ. ಹಾಗಾಗಿ ಶತ್ರುಪಕ್ಷದ ನಾಯಕನಾಗಿದ್ದಂತಹ ಭೀಷ್ಮನನ್ನು ಕೇಳೋಣ ನಡಿ ಅಂತ ಹೇಳಿ ಭೀಷ್ಮನಿಂದ ಹೇಳಿಸ್ತೇನೆ ಅಂತ ಹೇಳಿ ಅಲ್ಲಿ ಕರ್ಕೊಂಡು ಬರ್ತಾನೆ. ಅಲ್ಲಿ ಕರ್ಕೊಂಡು ಬಂದರೆ ಎಲ್ಲ ದೇವತೆಗಳು ಎಲ್ಲರೂ ಬರ್ತಾರೆ ಅಲ್ಲಿಗೆ. ಪಕ್ಕದಲ್ಲಿಯೇ ಭೀಮಾರ್ಜುನ ನಕುಲ ಸಹದೇವರು ಕುಳಿತುಕೊಳ್ತಾರೆ. ಆಗ ಭೀಷ್ಮ ವ್ಯಥೆ ಪಡ್ತಾನೆ. ಪಕ್ಕದಲ್ಲಿಯೇ ಭಗವಂತ ಇದ್ದು, ಧರ್ಮಪರಾಯಣನಾದಂತಹ ಯುಧಿಷ್ಠಿರನಿದ್ದು, ಅವನ ಗದಾಪಾಣಿಯಾದಂತಹ ಭೀಮನಿದ್ದು, ಅರ್ಜುನನಂತಹ ಧನುರ್ಧಾರಿ ಇರುವಾಗಲೂ ಕೂಡ ಇಷ್ಟೊಂದು ಕಷ್ಟಪಡಬೇಕಾಯಿತು ನೀವು. ಇದೆಲ್ಲ ಕೇವಲ ಭಗವಂತನ ಲೀಲೆನೇ ಹೊರತು ಬೇರೆ ಏನೂ ಸಾಧ್ಯವಿಲ್ಲ ಅಂತ ಹೇಳಿ ಅವನಿಗೆ ಸಮಾಧಾನವನ್ನು ತಿಳಿಸಿ ಅವನು ಮುಂದೆ ಹೇಳ್ತಾನೆ, ಇವನು ಭಗವಂತ ಶ್ರೀಮನ್ನಾರಾಯಣನೇ, ಇವನು ಇವನನ್ನು ಸಾಧಾರಣ ಅಂತ ತಿಳ್ಕೊಳ್ಬೇಡಪ್ಪ, ಇವನನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಕಷ್ಟ. ಮಾಯೆಯಿಂದ ಈ ಪ್ರಪಂಚವನ್ನು ಆಟಾಡಿಸಿ ಬಿಡ್ತಾನೆ. ಅದರಲ್ಲಿ ಶಿವ, ಕಪಿಲ ಮಹರ್ಷಿಗಳು ಮತ್ತು ನಾರದರು ಇಂತಹವರು ಮಾತ್ರ ಅವನನ್ನು ಅರ್ಥ ಮಾಡಿಕೊಳ್ಳಬಲ್ಲರು. ಯಾರನ್ನ ನೀನು ನಿನ್ನ ಮಾವನ ಮಗ, ಪ್ರಿಯಮಿತ್ರ, ಸಖ, ದೂತ ಮತ್ತೆ ಸಾರಥಿ ಅಂತ ತಿಳ್ಕೊಂಡು ಅವನ ಜೊತೆಯಲ್ಲಿ ಸಲೀಸಾಗಿ ವ್ಯವಹಾರ ಮಾಡಿದೆಯೋ ಅವನು ಪರಬ್ರಹ್ಮ ಪರಮಾತ್ಮನೇ ಹೌದು. ಎಂಥ ಯೋಗ ನಿನ್ನದು. ನಾನು ಎಂತಹ ಅಪರಾಧಗಳನ್ನು ಮಾಡಿದ್ದರೂ ಕೂಡ ಆ ಭಗವಂತ ಅಂತ್ಯಕಾಲದಲ್ಲಿ ಅವನ ಸ್ಮರಣೆ ಆಗಬೇಕು ಅಂತ ಹೇಳಿ ಪ್ರತ್ಯಕ್ಷನಾಗಿ ನನ್ನ ಮುಂದೆಯೇ ಬಂದು ನಿಂತಿದ್ದಾನೆ. ಯಾವ ಮನುಷ್ಯ ಭಕ್ತಿಯಿಂದ ಅನನ್ಯವಾಗಿ ಭಗವಂತನನ್ನು ಕೀರ್ತನೆ ಮಾಡ್ತಾರೋ ಅವರು ಕಡೆಗಾಲದಲ್ಲಿ ಪ್ರಾಣವನ್ನು ತ್ಯಾಗ ಮಾಡುವ ಸಮಯದಲ್ಲಿ ಭಗವಂತನನ್ನು ಯಾರು ಭಜಿಸ್ತಾರೋ ಅವರು ಎಲ್ಲ ಕಾಮಕರ್ಮಗಳಿಂದ ಧನ್ಯರಾಗಿ ಮೋಕ್ಷವನ್ನು ಪಡೆಯುತ್ತಾರೆ ಅಂತ ಹೇಳಿ ಹೇಳ್ತಾನೆ ಈ ಭೀಷ್ಮ ಮಹಾರಾಯ. ಮುಂದುವರಿದು ಭಗವಂತನಲ್ಲಿ ಅನನ್ಯವಾದಂತಹ ಚಿಂತನೆ ಬರಲಿ, ಅವನಿಗೆ ಉತ್ತರಾಯಣದ ಕಾಲ ಬಂದು ಬಿಡ್ತದೆ. ಧರ್ಮಂ ಪ್ರವದತಸ್ತಸ್ಯ ಸಕಾಲ ಪ್ರತ್ಯುಪಸ್ಥಿತ. ಯಾವುದು ಉತ್ತರಾಯಣದ ಕಾಲ ಬಂದುಬಿಡ್ತು. ಆ ಕಾಲದ ಉತ್ತರಾಯಣ ಕಾಲ ಬಂದಿದ್ದರಿಂದ ತಾನು ಮಾತನಾಡುವುದನ್ನು ನಿಲ್ಲಿಸಿ, ಇಷ್ಟರ ಹೊತ್ತಿಗೆ ಧರ್ಮರಾಯನಿಗೆ ಎಲ್ಲ ಧರ್ಮದ ಉಪದೇಶಗಳನ್ನು ಮಾಡಿದ. ಶಾಂತಿ ಪರ್ವ, ಅನುಶಾಸನ ಪರ್ವ ಅನ್ನತಕ್ಕಂತಹ ಎರಡು ಮಹಾಗ್ರಂಥಗಳು ಕೂಡ ನಮಗೆ ದೊರಕಿದವು. ಅವನು ತಾನು ಆ ಚತುರ್ಭುಜನಾದಂತಹ ಪರಮಾತ್ಮನನ್ನು ಕಣ್ಣಿನಲ್ಲಿಯೇ ನೆನೆಸಿಕೊಳ್ಳುತ್ತಾ ಅವನನ್ನು ದೃಷ್ಟಿಸಿ ಭಗವಂತನನ್ನು ನೋಡ್ತಾನೆ. ಭಗವಂತನನ್ನು ಯಾವಾಗ ನೆಟ್ಟ ದೃಷ್ಟಿಯಲ್ಲಿ ಏಕಾಗ್ರ ಚಿತ್ತನಾಗಿ ನೋಡ್ತಾನೆ, ಅವನ ಮನಸ್ಸಿನಲ್ಲಿದ್ದಂತಹ ಎಲ್ಲ ವ್ಯಾಕುಲತೆಗಳು, ಆ ಇಂದ್ರಿಯಗಳ ಬೇರೆ ಬೇರೆ ಆಕರ್ಷಣೆಗಳೆಲ್ಲ ನಿಂತು ಹೋದವು. ಅವನು ಪರಮಾತ್ಮನಲ್ಲಿಯೇ ನೆಟ್ಟ ದೃಷ್ಟಿಯನ್ನಾಗಿ ನೋಡ್ತಾನೆ ಮತ್ತು ಶರೀರದಲ್ಲಿರತಕ್ಕಂತಹ ಎಲ್ಲ ನೋವುಗಳು ಮಾಯವಾಗಿ ಹೋಗ್ತದೆ. ಆಗ ಅವನು ತನ್ನಲ್ಲಿಯೇ ತಾನು ಭಗವಂತನನ್ನು, ನನ್ನ ಕಣ್ಣಿನ ಮುಂದೆ ಅಂತಹ ಮೂರ್ತಿ, ಆ ಭಗವಂತನ ಮೂರ್ತಿ ಕಣ್ಣು ಮುಂದೆ ಬರಲಿ, ನನಗೆ ಅವನ ಧ್ಯಾನವಾಗಲಿ ಅಂತ ಹೇಳಿ ಸ್ತೋತ್ರವನ್ನು ಮಾಡ್ತಾನೆ. ಸಪದಿ ಸಖಿವಚೋ ನಿಶಮ್ಯ ಮಧ್ಯೆ ನಿಜ ಪರಯೋರ್ಭಲಯೋರತಂ ನಿವೇಶ್ಯ ಸ್ಥಿತಿವತಿ ಪರಸೈನಿಕಾಯುರುಕ್ಷ್ಣ ಹೃತವತಿ ಪಾರ್ಥ ಸಖೇ ರತಿರ್ಮಮಾಸ್ತು. ಹೇಳಿದೆವು ಹಿಂದೆ ನಾವು, ಯಾವ ಪರಮಾತ್ಮ ತನ್ನ ಸ್ನೇಹಿತನ ಮಾತನ್ನ ಕೇಳಿ ಸೇನೆಯೋರುಭಯೋರ್ ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ ಅಂತ ಹೇಳಿ ಅರ್ಜುನ ಏನನ್ನ ಹೇಳಿದ, ಅವನ ಮಾತನ್ನ ಕೇಳಿ ಎರಡು ಸೈನ್ಯದ ಮಧ್ಯದಲ್ಲಿ ತಾನು ತಂದು ನಿಲ್ಲಿಸಿದನಲ್ಲ, ಆ ನಿಲ್ಲಿಸಿದಾಗ ಶತ್ರು ಸೈನ್ಯದ ಎಲ್ಲರನ್ನೂ ಕೂಡ ತನ್ನ ದೃಷ್ಟಿ ನೋಟದಲ್ಲಿಯೇ ಅವರ ಆಯಸ್ಸನ್ನು ಸೆಳೆದು ಬಿಟ್ನಂತೆ. ಅಂದರೆ ಯಾವ ಪರಮಾತ್ಮ ಯುದ್ಧದಲ್ಲಿ ಅರ್ಜುನ ಗೆದ್ದ, ದುರ್ಯೋಧನ ಗೆದ್ದ, ಪಾಂಡವರು ಗೆದ್ದರು ಅನ್ನತಕ್ಕಂತಹ ಭಾವನೆಯಲ್ಲಿದ್ದರು, ಅವರು ಯಾರೂ ಶತ್ರುಗಳನ್ನು ಸಂಹಾರ ಮಾಡಲಿಲ್ಲ. ಕೇವಲ ಆ ಭಗವಂತನ ಆ ಕಣ್ಣಿನ ನೋಟ ಇತ್ತಲ್ಲ, ಆ ನೋಟ ಎಲ್ಲರ ಆಯಸ್ಸನ್ನು ಸೆಳೆದು ಬಿಟ್ಟಿತ್ತು. ಅಂತಹ ಪರಮಾತ್ಮನ ಒಂದು ಧ್ಯಾನ ನನಗೆ ಸಿಕ್ಕಲಿ ಅಂತ ಹೇಳಿ ಹೇಳ್ತಾನೆ. ಮುಂದುವರೆದು ಹೇಳ್ತಾನೆ, ವ್ಯವಹಿತ ಪೃಥಿನಾಮುಖಂ ನಿರೀಕ್ಷ್ಯ ಸ್ವಜನವದಾದ್ವಿಮುಖಸ್ಯ ದೋಷಭದ್ಯ ಕುಮತಿ ಮಹರದಾತ್ಮವಿದ್ಯೆಯ ಯಶ್ಚರಣರತಿ ಪರಮಸ್ಯ ತಸ್ಯ ಮೇಸ್ತು. ಅಲ್ಲಿ ಎರಡು ಸೈನ್ಯಗಳ ಮಧ್ಯದಲ್ಲಿ ರಥವನ್ನು ನಿಲ್ಲಿಸಿ ನಾನು ಯುದ್ಧವನ್ನಾಡಲಾರೆ ಅಂತ ಹೇಳಿ ಯಾವ ಅರ್ಜುನ ಶಸ್ತ್ರವನ್ನು, ಗಾಂಡೀವವನ್ನು ಕೈಯಿಂದ ಬಿಟ್ಟು ರಥದಲ್ಲಿ ಕುಳಿತುಕೊಂಡು ಬಿಟ್ಟನೋ ಅಂತಹವನಿಗೆ ಆತ್ಮವಿದ್ಯೆಯನ್ನು ಯಾರು ಬೋಧನೆ ಮಾಡಿದ, ಆ ಪರಮಾತ್ಮ ಗೀತೆಯನ್ನು ಹೇಳಿದ, ಆ ಪರಮಾತ್ಮನ ಅವನ ಕರುಣೆ ನನ್ನ ಮೇಲಿರಲಿ, ನನ್ನ ದೃಷ್ಟಿ ಅವನಲ್ಲೇ ನೆಡುವಂತಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾನೆ. ಇನ್ನು ಮುಂದುವರೆದು ಹೇಳ್ತಾನೆ, ಸ್ವನಿಗಮಮುಪಹಾಯ ಮತ್ಪ್ರತಿಜ್ಞಾಂ. ಅವನೊಂದು ಪ್ರತಿಜ್ಞೆಯನ್ನು ಮಾಡಿದ್ದ. ಇದನ್ನು ನಾವು ಸ್ವಲ್ಪ ದೀರ್ಘವಾಗಿ ವಿಮರ್ಶೆ ಮಾಡಬೇಕು ಮಾಡಬೇಕಾಗತ್ತೆ ಮುಂದೆ. ಋತಮಧಿಕರ್ತುಮವಪ್ಲುತೋ ರಥಸ್ಥಃ.
ತಾನು ಒಂದು ದುರ್ಯೋಧನ ಮತ್ತು ಅರ್ಜುನ ಇಬ್ಬರು ಹೋಗಿರ್ತಾರೆ ತನಗೆ ಸಹಾಯವನ್ನು ಬೇಡೋದಕ್ಕೆ ಯುದ್ಧದಲ್ಲಿ. ಆ ಸಮಯದಲ್ಲಿ ಒಂದು ಕಡೆ ನಾರಾಯಣಿ ಸೈನ್ಯ, ಇನ್ನೊಂದು ಕಡೆಯಲ್ಲಿ ಕೇವಲ ನಾನು ಶಸ್ತ್ರವನ್ನು ಹಿಡಿಯದೇ ಇರತಕ್ಕಂತಹವನು ಅಂತ ಹೇಳಿ ಕೃಷ್ಣ ಪರಮಾತ್ಮ ಹೇಳಿರ್ತಾನೆ. ನನಗೆ ನೀನೇ ಸಾಕು, ನೀನೇ ಸಾಕು ನನಗೆ, ಕೇವಲ ಶಸ್ತ್ರವನ್ನು ಹಿಡಿಯದ ನಾರಾಯಣನೊಬ್ಬನೇ, ಕೃಷ್ಣನೊಬ್ಬನೇ ಸಾಕು ಅಂತ ಹೇಳಿ ಕೃಷ್ಣನನ್ನು ಆರಿಸಿಕೊಂಡಿರ್ತಾನೆ. ನಾನು ಶಸ್ತ್ರವನ್ನು ಹಿಡಿಯುವುದಿಲ್ಲ ಅಂತ ಯಾವ ಮಾತನ್ನು ಹೇಳಿದ್ದ ಆ ಮಾತು ಭೀಷ್ಮನಿಗೆ ಕೇಳಿ ನಾನು ಕೃಷ್ಣನ ಕೈನಲ್ಲಿ ಶಸ್ತ್ರವನ್ನು ಹಿಡಿಸಿಯೇ ತೀರ್ತೇನೆ ಅಂತ ಹೇಳಿ ಅವನು ಕೂಡ ಪ್ರತಿಜ್ಞೆಯನ್ನು ಮಾಡಿದ್ದ. ನನ್ನ ಪ್ರತಿಜ್ಞೆಯನ್ನ, ನಾನು ಮಾಡಿದಂತಹ ಪ್ರತಿಜ್ಞೆಯನ್ನ ಉಳಿಸಿಕೊಳ್ಳಲು ಪರಮಾತ್ಮ ತಾನೇ ಮಾಡಿದಂತಹ ಪ್ರತಿಜ್ಞೆಯನ್ನ ತಾನು ಬಿಟ್ಟು ಹಾಕಿ ನನಗೋಸ್ಕರ ಚಕ್ರವನ್ನು ಹಿಡಿದಂತಹ ಆ ಪರಮಾತ್ಮ, ಅವನ ಧ್ಯಾನ ನನಗೆ ಸದಾ ಲಭ್ಯವಾಗಲಿ. ದಾರಿಯಲ್ಲಿ ಸಿಕ್ಕವರನ್ನೆಲ್ಲ ತುಳ್ಕೊಂಡು ಹೋದನಂತೆ ಭಗವಂತ. ಅಂತಹವನ ಮೈ ಮೇಲಿದ್ದಂತಹ ಉತ್ತರಿ ಬಿದ್ದು ಹೋಗತ್ತೆ, ಅದನ್ನು ಕೂಡ ಗಮನಿಸದೆ ದಾರಿಯಲ್ಲಿ ಸಿಕ್ಕವರನ್ನೆಲ್ಲ ತುಳುಕೊಂಡು ಹೋದಂತಹ ಆ ಭಗವಂತ ಇದ್ದಾನಲ್ಲ, ಅವನ ರೂಪ ನನ್ನ ಕಣ್ಣು ಮುಂದೆ ಬರಲಿ ಅಂತ ಹೇಳಿ ಹೇಳ್ತಾನೆ. ತಾನು ಎಂತಹ ಅನ್ಯಾಯವನ್ನು ಮಾಡಿದ್ದ ಅದನ್ನು ಕೂಡ ಹೇಳ್ತಾನೆ. ಶಿತಿ ವಿಶಿಕಹತಃ ವಿಶೀರ್ಣ ದಂಸಃ, ಬಾಣಗಳನ್ನು ಯಥೇಚ್ಛವಾಗಿ ಕೃಷ್ಣನ ಮೇಲೆ ಬಿಟ್ಟಿರ್ತಾನೆ. ಮೈನಲ್ಲಿದ್ದಂತಹ ಆ ಕವಚ ಹರಿದು ಬಿದ್ದು ಹೋಗಿರುತ್ತೆ. ಶಿತಿ ವಿಶಿಕಹತಃ ವಿಶೀರ್ಣ ದಂಸಃ, ಆ ಕವಚ ಹರಿದು ಹೋಯಿತು. ಕ್ಷಿತಿಜ ಪರಿಪ್ಲುತಃ, ರಕ್ತದಲ್ಲಿ ತೊಯ್ದು ಹೋಗಿದ್ದಾನೆ. ನಾನು ಆತತಾಯಿಯ ರೀತಿಯಲ್ಲಿ ವರ್ತನೆಯನ್ನು ಮಾಡಿದೆ. ಆತತಾಯಿ ಅಂದರೆ ನಂಬಿಕೆಗೆ ದ್ರೋಹವನ್ನು ಮಾಡುವುದು ಅಂತ, ದ್ರೋಹಿಗಳ ಕಾರ್ಯವನ್ನು ಮಾಡಿದ್ದೆ ನಾನು. ಅಂತಹವನ ಮೇಲೆ ನನಗೋಸ್ಕರ ಮಧ್ವದ ಅರ್ಥಂ, ನನ್ನನ್ನು ವಧೆ ಮಾಡುವ ಹೆಸರನ್ನು ಹೇಳಿಕೊಂಡು ನನ್ನ ಮಾತನ್ನು ಉಳಿಸುವುದಕ್ಕೆ ಆ ಚಕ್ರವನ್ನು ಹಿಡಿದು ಬಂದನಲ್ಲ ಭಗವಂತ, ಅವನ ದೃಷ್ಟಿ, ಅವನ ಆ ಮುಖದ ನಗು ಮುಖದ ಮುಖ ನನ್ನ ಕಣ್ಣು ಮುಂದೆ ಬರಲಿ ಅಂತ ಹೇಳಿ ಧ್ಯಾನವನ್ನು ಮಾಡ್ತಾನೆ. ಮರಣಕಾಲದಲ್ಲಿ ಭಗವಂತನ ಧ್ಯಾನ ಬರಬೇಕು ಅಂತ ಹೇಳಿ ಕೈಯಲ್ಲಿ ಚಾವಟಿಯನ್ನ ಅವನನ್ನು ನೆನೆಸ್ಕೊಳ್ತಾನೆ ಭಗವಂತನನ್ನ. ಕೈಯಲ್ಲಿ ಚಾವಟಿಯನ್ನ, ವಾಗೆಯನ್ನ ಹಿಡಿದಿದ್ದ. ಆ ರಥದಲ್ಲಿ ರಥ ವೇಗವಾಗಿ ಓಡ್ ಓಡಬೇಕಾದ್ರೆ ಬರತಕ್ಕಂತಹ ಧೂಳಿಗಳಲ್ಲಿ ಮೈಯೆಲ್ಲ ಧೂಳಿ ದೂಸರಿತವಾಗಿತ್ತು. ಅವನ ಕೂದಲೆಲ್ಲ ಕೆಂಪು ಕೆಂಪಾಗಿ ವರ್ಣರಂಜಿತವಾಗಿ ಆ ಧೂಳುಗಳಿಂದ ಕೂಡಿತ್ತು. ಮೈಯಿನಲ್ಲಿ ಬೆವರು ಹನಿ ಮುತ್ತಿನಂತೆ ಕೂತಿತ್ತು. ಅಂತಹ ಒಂದು ದೃಶ್ಯ ನನ್ನ ಕಣ್ಣು ಮುಂದೆ ಕಟ್ಟಿದಂತಿದೆ. ಆ ಭಗವಂತ ಅವನ ಕಡೆಗಣ್ಣ ನೋಟ ನನ್ನ ಮೇಲೆ ಬೀಳಲಿ, ಆ ಭಗವಂತನ ಆಶೀರ್ವಾದ ನನಗಿರಲಿ ಅಂತ ಹೇಳಿ ಹೇಳ್ತಾನೆ. ಯಾವ ಇವನು ಎಂತಹ ಭಗವಂತ ಅಂತಂದರೆ ಒಬ್ಬ ಸೂರ್ಯನನ್ನು ಬೇರೆ ಬೇರೆಯವರು ನೋಡಿದಾಗ ಬೇರೆ ಬೇರೆ ರೀತಿಯಲ್ಲಿ ಕಾಣುವ ರೀತಿಯಲ್ಲಿ ಇದ್ದು ತಾನೇ ಅನೇಕವಾಗಿ ಎಲ್ಲರ ಬೇರೆ ಬೇರೆ ಶರೀರಗಳನ್ನು ಒಂದು ಹುಳು ಹುಪ್ಪಟೆಯಿಂದ ಪ್ರತಿಯೊಂದು ಜೀವಿಗಳ ಶರೀರದಲ್ಲಿಯೂ ತಾನೇ ಹೊಕ್ಕು ಅವರನ್ನು ನಡೆಸ್ತಾನಲ್ಲ ಭಗವಂತ. ವಾಸ್ತವವಾಗಿ ಒಬ್ಬನೇ ಆಗಿದ್ದಾನೆ, ಆದರೆ ಯಾವ ಎಲ್ಲರಲ್ಲಿಯೂ ವಾಸವಾಗಿದ್ದಾನೆ. ಅಂತಹ ಭಗವಂತನ ಸ್ಮರಣೆ ನನಗೆ ಯಥೇಚ್ಛವಾಗಿ ದೊರೆಯಲಿ ಅಂತ ಹೇಳಿ ಹೇಳ್ತಾನೆ. ಅವನು ಹೀಗೆ ಹೇಳ್ತಾ ಹೇಳ್ತಾ ಭಗವಂತನ ಧ್ಯಾನವನ್ನು ಮುಗಿಸ್ತಾನೆ. ಅವನು ಪ್ರಾಣ ಕೂಡ ಹೋಗ್ತದೆ. ನಂತರ ಭೀಮಾರ್ಜುನರೆಲ್ಲರೂ ಸೇರಿ ಅವನ ಅಂತ್ಯ ಸಂಸ್ಕಾರವನ್ನು ಮಾಡಿ ಅವರು ತಮ್ಮ ಸ್ವವಾಸಕ್ಕೆ ಬರ್ತಾರೆ. ಇಲ್ಲಿ ನಾವು ಭೀಷ್ಮನೇನೋ ಹೇಳಿಬಿಟ್ಟ ನೀನು ಕಾರುಣ್ಯ ಮೂರ್ತಿ ಅಂತ ಹೇಳಿ, ಎಂತಹ ಕಾರುಣ್ಯ ಭಗವಂತನದ್ದು ಅಂದರೆ ಈ ಭೀಷ್ಮಾಚಾರ್ಯರು ಅವರ ಮೇಲೆ ಭಗವಂತ ತೋರಿಸಿದಂತಹ ಕಾರುಣ್ಯ, ಅವನ ಮರಣಕಾಲದಲ್ಲಿ ಆ ಭಗವಂತ ಯಾರ ಸ್ಮರಣೆಯನ್ನು ಭೀಷ್ಮಾಚಾರ್ಯರು ಮಾಡಬೇಕಾಗಿತ್ತೋ ಅವನು ಕೇಳದೆ ಅವನ ಮುಂದೆ ಬಂದು ಅವನ ಮೂರ್ತಿವತ್ತಾಗಿ ಭಗವಂತ ನಿಂತುಕೊಂಡಿದ್ದಾನೆ ಅಂದರೆ ಅವನ ಕಾರುಣ್ಯ ಎಂಥದ್ದು. ಇಷ್ಟಾಗಿ ಭಕ್ತರೇನೋ ಹೌದು, ಆದರೆ ಭೀಷ್ಮಾಚಾರ್ಯರಲ್ಲಿಯೂ ಕೂಡ ಅನೇಕ ತಪ್ಪುಗಳಿದ್ದಾವೆ. ಅದನ್ನು ತಿಳಿದು ಭಗವಂತ ಅವನಿಗೆ ಕಾರುಣ್ಯವನ್ನು ತೋರಿಸ್ತಾನೆ. ಈ ಒಂದು ನಿಮಿಷ ನಾವು ಆಲೋಚನೆ ಮಾಡಿದರೆ ಈ ಭೀಷ್ಮಾಚಾರ್ಯರು ಸ್ವಯಂ ವಸುಗಳು. ವಸು ಅಂತ ಅಂದರೆ ಈ ಅಷ್ಟವಸುಗಳಲ್ಲಿ ಒಬ್ಬರು. ದ್ರೋಣಃ ಪ್ರಾಣಃ ಧ್ರುವಃ ಅರ್ಕಃ ಅಗ್ನಿಃ ದೋಷಃ ವಸ್ತುಃ ವಿಭಾವಸುಃ, ದ್ವಿವಸು ಅಂತ ಹೇಳಿ ಇವರನ್ನು ಕರೀತಾರೆ ಭೀಷ್ಮಾಚಾರ್ಯರು. ಇವರು ದೇವಾಂಶ ಸಂಭೂತರು ಮತ್ತೆ ಅಪರೋಕ್ಷವಾದಂತಹ ಜ್ಞಾನಿ ಕೂಡ ಹೌದು. ಪರಮಾತ್ಮನ ತತ್ವಜ್ಞಾನ ತುಂಬ ಚೆನ್ನಾಗಿಯೇ ಇದೆ. ಈ ಭೀಷ್ಮಾವತಾರದಲ್ಲಿ ಕೂಡ ಅವರು ಶಸ್ತ್ರವಿದ್ಯೆ ಶಾಸ್ತ್ರವಿದ್ಯೆಯನ್ನು ಕಲಿತಿದ್ದು ಯಾರ ಜೊತೆಯಲ್ಲಿ? ಪರಶುರಾಮರ ಕೈಯಲ್ಲಿ ಶಸ್ತ್ರಶಾಸ್ತ್ರ ವಿದ್ಯೆಗಳನ್ನು ಕಲಿತಾರೆ. ಪರಶುರಾಮರ ಕೈಯಿನಲ್ಲಿ ಶಸ್ತ್ರಶಾಸ್ತ್ರ ವಿದ್ಯೆಗಳನ್ನು ಕಲಿತಂತಹ ಅವರು ಧರ್ಮರಾಯನಿಗೆ ಮುಂದೆ ಈಗ ಹೇಳಿದ್ವಿ ನಾವು ಅನುಶಾಸನ ಪರ್ವ, ಶಾಂತಿ ಪರ್ವದಂತಹ ಅತ್ಯುತ್ತಮವಾದಂತಹ ರಾಜಧರ್ಮ ಪ್ರಜಾಧರ್ಮಗಳನ್ನು ಬೋಧನೆಯನ್ನು ಮಾಡ್ತಾರೆ. ಅಷ್ಟು ತಿಳುವಳಿಕೆ ಇರತಕ್ಕಂತಹ ಜ್ಞಾನಿಯಾದಂತಹ ಪುರುಷ ಈ ಭೀಷ್ಮಾಚಾರ್ಯರು. ಇವರು ಹಿಂದೆ ಏನು ಮಾಡಿದರು? ಸತ್ಯವತಿಯ ಪುತ್ರರಾದಂತಹ ಚಿತ್ರಾಂಗದ ವಿಚಿತ್ರ ವೀರ್ಯರ ಜೊತೆಯಲ್ಲಿ ಚಿತ್ರಾಂಗದ ತಾನು ಸಾವನ್ನಪ್ಪಿ ಬಿಡ್ತಾನೆ ಯುದ್ಧದಲ್ಲಿ. ವಿಚಿತ್ರ ವೀರ್ಯ ಇನ್ನು ಬಾಲಕ, ಅವನಿಗೆ ಅವನು ಭೀಷ್ಮನ ಹೇಳಿದಂತೆ ರಾಜ್ಯಭಾರ ನಡೆಸ್ತಾ ಇರ್ತಾನೆ. ಅಂತಹ ವಿಚಿತ್ರ ವೀರ್ಯನಿಗೆ ಮಕ್ಕ ಮಗುವನ್ನು ಮಕ್ಕಳನ್ನು ಹೆಣ್ಣು ಮಕ್ಕಳನ್ನು ಮದುವೆ ಮಾಡಬೇಕು ಅಂತ ಹೇಳಿ ಕಾಶಿರಾಜ ತಾನು ಸ್ವಯಂವರವನ್ನು ಏರ್ಪಡಿಸಿದ್ದರೆ ಸೈನ್ಯ ಸಮೇತ ಕಾಶಿರಾಜನ ಆಸ್ಥಾನಕ್ಕೆ ಹೋಗ್ತಾರೆ. ಅವನ ಮಕ್ಕಳು ಮೂರು ಜನ, ಅಂಬೆ, ಅಂಬಿಕೆ, ಅಂಬಾಲಿಕೆ ಅಂತ ಹೇಳಿ. ಅಂತಹ ಆ ಮೂವರನ್ನೂ ಕೂಡ ತಾನು ಅಲ್ಲಿಂದ ಯಾರಾದರೂ ಎಲ್ಲರೂ ಕೂಡ ಭೀಷ್ಮ ಹೋದಾಗ ಆಶ್ಚರ್ಯ ಪಡ್ತಾರೆ, ಬ್ರಹ್ಮಚಾರಿ ಅಂತ ಹೇಳಿಕೊಂಡು ಸ್ವಯಂವರಕ್ಕೆ ಬಂದಿದ್ದಾನಲ್ಲ ಅಂತ ಹೇಳಿ. ಆಗ ಹೇಳ್ತಾನೆ, ಇವನು ನಾನು ಸ್ವಯಂವರಕ್ಕೆ ಬಂದಿರತಕ್ಕಂತಹದ್ದು ನಾನು ಮದುವೆ ಮಾಡ್ಕೊಳ್ಳೋದಕ್ಕಲ್ಲ, ನಮ್ಮ ವಿಚಿತ್ರ ವೀರ್ಯನಿಗೆ ಹೆಣ್ಣನ್ನು ಹುಡುಕೊಂಡು ಬಂದಿದ್ದೇನೆ, ಈ ಮೂವರನ್ನು ಕರ್ಕೊಂಡು ಹೋಗ್ತೇನೆ, ಶಕ್ತಿ ಇದ್ದವರು ಯಾರಾದರೂ ಅವನನ್ನು ನನ್ನನ್ನು ಗೆದ್ದು ಸ ಯುದ್ಧದಲ್ಲಿ ಅವರನ್ನು ಪಡೆದುಕೊಳ್ಳಬಹುದು ಅಂದರೆ ಭೀಷ್ಮನನ್ನು ಗೆಲ್ಲತಕ್ಕಂತಹವರು ಯಾರು? ಪರಶುರಾಮರ ಕೈನಲ್ಲಿ ಯುದ್ಧವನ್ನು ಕಲಿತಂತಹವರು. ಆ ಮೂವರನ್ನು ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋದರೆ ಈ ಅಂಬೆ ಅನ್ನತಕ್ಕಂತಹವಳು ತಾನು ಹೇಳ್ತಾಳೆ, ಅಪ್ಪ ನೀನೇನೋ ನನ್ನನ್ನು ಗೆದ್ದುಕೊಂಡು ಬಂದೆ, ನಾನು ಸಾಲ್ವರಾಜನನ್ನು ಪ್ರೇಮಿಸಿದ್ದೆ, ಅವನನ್ನು ಮದುವೆ ಮಾಡಿಕೊಳ್ಳೋದಕ್ಕೆ ನಮ್ಮಪ್ಪ ಕೂಡ ಒಪ್ಪಿದ್ರು, ಈಗ ನೀನು ಅಪಹರಣ ಮಾಡಿರೋದ್ರಿಂದ ಅವನು ನನ್ನನ್ನು ಅಲ್ಲ, ಹಾಗಾಗಿ ನೀನೇ ನನ್ನನ್ನು ಮದುವೆ ಮಾಡಿಕೋ ಅಂತ ಹೇಳಿ ಅಂಬೆ ಕೇಳ್ತಾಳೆ ಭೀಷ್ಮನನ್ನು. ಭೀಷ್ಮನನ್ನು ಕೇಳಿದರೆ ಭೀಷ್ಮ ಇಲ್ಲ ಇಲ್ಲ, ನಾನು ಮದುವೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಆಗ ಅಂಬೆ ಹೋಗಿ ಪರಶುರಾಮರನ್ನ ಮೊರೆ ಹೋಗ್ತಾಳೆ. ಪರಶುರಾಮರನ್ನ ಮೊರೆ ಹೋದರೆ ಪರಶುರಾಮರು ಬಂದು ಕೇಳ್ತಾರೆ, ಅಪ್ಪ ನೀನು ಅಂಬೆಯನ್ನು ಮದುವೆ ಮಾಡ್ಕೋ ಅಂದರೆ ಯಾವ ಕಾರಣಕ್ಕೂ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಅವಳನ್ನು ಮದುವೆ ಮಾಡ್ಕೋ, ಇಲ್ಲ ಅಂದರೆ ನನ್ನ ಹತ್ರ ಯುದ್ಧ ಮಾಡು ಅಂತ ಹೇಳಿದಾಗ ಈ ಮನುಷ್ಯ ಯಾರ ಹತ್ತಿರ ವಿದ್ಯೆಯನ್ನು ಕಲ್ತನೋ ಆ ಪರಮಾತ್ಮ ಯಾರು, ಪರಶುರಾಮ ಭಗವದವತಾರ, ಅವನ ಕೈನಲ್ಲಿಯೇ ಯುದ್ಧಕ್ಕೆ ಹೋಗ್ತಾನೆ. ಅವನ ಕೈನಲ್ಲಿ ಯುದ್ಧ ಹೋದರೆ ಸುಮಾರು ದಿವಸ ಯುದ್ಧವಾಡಿದ ಮೇಲೆ ಪರಶುರಾಮ ಕೂಡ ಹೇಳ್ತಾನೆ, ಅಪ್ಪ ನನಗೂ ವಯಸ್ಸಾಯಿತು, ನನ್ನ ಕೈ ಕೂಡ ಸೋತು ಹೋಗಿದೆ, ಆದ್ದರಿಂದ ಯುದ್ಧವನ್ನು ನಿಲ್ಲಿಸಿ ಪರಶುರಾಮ ಹೊರಟು ಹೋಗ್ತಾರೆ. ಇಲ್ಲಿ ಆಲೋಚನೆ ಮಾಡಿ, ಎಲ್ಲಿಯ ಪರಶುರಾಮ, ಎಲ್ಲಿಯ ಭೀಷ್ಮ? ಭೀಷ್ಮ ವಸುವಾದರೂ ಕೂಡ ದೇವತೆಗಳ ಹದಿನೆಂಟನೆಯ ಕಕ್ಷೆಯಲ್ಲಿ ಬರುವ ಒಂದು ಸಾಮಾನ್ಯ ದೇವತೆ. ದೇವತೆಗಳನ್ನು ಗ್ರೇಡ್ ವೈಸ್ ಕಕ್ಷೆಗಳಲ್ಲಿ ಹಾಕಿದರೆ ಹದಿನೆಂಟನೆಯ ಕಕ್ಷೆಯಲ್ಲಿ ಬರತಕ್ಕಂತಹವರು ಭೀಷ್ಮ. ಸಾಕ್ಷಾತ್ ಭಗವದ್ ಅವತಾರವಾದಂತಹ ಪರಮಾತ್ಮನ ಅವತಾರವಾದಂತಹ ಪರಶುರಾಮರಿಗೆ ಇವನೊಂದು ಲೆಕ್ಕವೇ. ಆದರೂ ಕೂಡ ಇವನ ಮೇಲೆ ಕಾರುಣ್ಯವನ್ನು ತೋರಿ, ಅಪ್ಪ ನೀನು ಹೋಗು ಅಂತ ಹೇಳಿ ಬಿಟ್ಟು ಕಳಿಸಿರ್ತಾರೆ. ಅದನ್ನು ಬಿಡಿ, ಮುಂದಕ್ಕೆ ಇದೇ ಭೀಷ್ಮಾಚಾರ್ಯರು ದ್ರೌಪದಿಯ ವಸ್ತ್ರಾಪಹರಣವಾಗತಕ್ಕಂತಹ ಸಮಯದಲ್ಲಿ ನನಗೆ ಅನ್ಯಾಯವಾಗುತ್ತಾ ಇದೆ, ನನ್ನನ್ನು ನೀವು ಕಾಪಾಡಬೇಕು, ಇಲ್ಲಿ ನ್ಯಾಯವನ್ನು ಹೇಳಬೇಕು ಅಂತ ಹೇಳಿ ಅವಳು ಎಷ್ಟು ಗೋಳಾಡಿದರೂ ಕೂಡ ಈ ಮನುಷ್ಯ ಏನು ಮಾಡಿದರು? ನಧರ್ಮ ಸೂಕ್ಷ್ಮಾತ್ ಸುಭಗೆ ವಿವಕ್ತುಂ ಶಕ್ನೋಮಿ ಶಕ್ನೋಮಿತೆ ತತ್ವವಿತ್. ಅಂದರೆ ಇದು ನಿನ್ನ ಗಂಡ ನಿನ್ನನ್ನು ಆಮೇಲೆ ಅವಳು ಪ್ರಶ್ನೆ ಏನು ಕೇಳಿರ್ತಾಳೆ ಅದನ್ನು ಹೇಳ್ತೇನೆ ಇವಾಗ, ಅದನ್ನು ನಾವೊಂದು ಸ್ವಲ್ಪ ನೋಡಬೇಕು. ಭಗವಂತನ ಕಾರುಣ್ಯ ಯಾವ ರೀತಿಯಲ್ಲಪ್ಪ ಅಂತಂದರೆ, ಇಂತಹ ಭೀಷ್ಮನಿಗೆ ಯಾರು ತಪ್ಪು ಮೇಲೆ ತಪ್ಪನ್ನು ಮಾಡಿದಂತಹ ಭೀಷ್ಮನಿಗೆ ಪರಮಾತ್ಮ ಕಾರುಣ್ಯವನ್ನು ತೋರಿಸಿದ್ದಾನೆ ಅಂದರೆ, ಆ ದ್ರೌಪದಿಗೆ ಯಾವ ರೀತಿಯಲ್ಲಿ ಕಾರುಣ್ಯವನ್ನು ತೋರಿಸಿದ ಅನ್ನೋದನ್ನು ಕೂಡ ಸ್ವಲ್ಪ ನೋಡೋಣ ನಾವು. ಹೇಳಿಬಿಟ್ಟ, ನಿನ್ನ ಇದು ಧರ್ಮ ಸೂಕ್ಷ್ಮ, ಇದು ಹೇಳೋದಕ್ಕೆ ಕಷ್ಟ ಅಂತ ಹೇಳಿ. ಅವಳ ಪ್ರಶ್ನೆ ಏನಾಗಿತ್ತು ಒಂದು ನಿಮಿಷ. ಕುಮಾರವ್ಯಾಸ ಭಾರತದಲ್ಲಿ ಇದೇ ಸನ್ನಿವೇಶವನ್ನು ಯಾವ ರೀತಿಯಲ್ಲಿ ಅವರು ಭೀಷ್ಮಾದಿಗಳು ನಡೆದುಕೊಂಡ್ರು ಅನ್ನೋದನ್ನು ಒಂದು ಬಾರಿ ನೋಡೋಣ. ಅವಳು ಪ್ರಶ್ನೆಯನ್ನು ಕೇಳ್ತಾಳೆ, ತನ್ನನ್ನು ಎಳ್ಕೊಂಡು ಬಂದಿದ್ದಾನೆ ದುಶ್ಯಾಸನ. ಎಲ್ಲಿಗೆ? ರಾಜಸಭೆಗೆ ಎಳ್ಕೊಂಡು ಬಂದಿದ್ದಾನೆ. ಎಲ್ಲ ತಿಳುವಳಿಕೆಯಾದಂತಹ ಜನಗಳು ಕೂಡ ಅಲ್ಲಿಯೇ ಇದ್ದಾರೆ. ಭೀಷ್ಮ ಇದ್ದಾನೆ, ಕೃಪರಿದ್ದಾರೆ, ಎಲ್ಲ ಗುರು ಹಿರಿಯರಿದ್ದಾರೆ. ಅಂತಹ ಪರಿಸ್ಥಿತಿಯಲ್ಲಿ ಇವಳು ಪ್ರಶ್ನೆಯನ್ನು ಕೇಳ್ತಾಳೆ. ಲಲಿತ ಬುದ್ಧಿಯೊಳೀಗ ನೋಡಿರಿ, ಲಲನೆಯನು ಸತಿ ದಿಟ್ಟೆಯನ್ನದಿರಿ, ಎಲೆ ಸುಯೋಧನ, ರಾಜಸಭೆ ಇದು ದೋಷರಹಿತವಲೇ, ಗೆಲುವಿದೆಂದುಡೋ ತನ್ನ ಸೋಲಿದು ಬಳಿಕ ಸೋದರೆ ಧರ್ಮಗತಿಯನು ತಿಳಿದು ಹೇಳಲಿ. ತತ್ಸಭಾಸದರೆಂದಲಿಂದು ಮುಖಿ. ಅಪ್ಪ ಸುಯೋಧನ, ರಾಜಸಭೆ ಇದು, ಇಲ್ಲಿ ಸ್ವಲ್ಪ ವಿಚಾರವಂತಿಕೆಯನ್ನು ವಿಚಾರವನ್ನು ಮಾಡಬೇಕಾದಂತಹ ಪರಿಸ್ಥಿತಿ ಇದೆ. ಧರ್ಮರಾಯ ತಾನು ತನ್ನನ್ನು ಸೋತ ಮೇಲೆ ನನ್ನನ್ನು ಸೋತರೆ ಧರ್ಮ ಸು ಧರ್ಮ ವಿಚಾರವಾಗಿ ಅದು ಯಾವ ರೀತಿಯ ಅರ್ಥವನ್ನು ಕೊಡ್ತದೆ? ಯಾರು ತನ್ನನ್ನೇ ತಾನು ಸೋತಾಯಿತು, ಬೇರೆಯವರಿಗೆ ಅಡ ಇಟ್ಟುಕೊಂಡಾಯಿತು, ಇನ್ನು ನಾನು ಅವಳಿಗೆ ಯಾವ ಸಂಬಂಧ? ನನ್ನನ್ನು ಯಾವ ರೀತಿಯಲ್ಲಿ ಅಡ ಇಟ್ಟ ಅವನು? ಅವನನ್ನು ಸೋತ ಮೇಲೆ ನನ್ನನ್ನು ಸೋಲೋದಕ್ಕೆ ಕಾರಣವೇ ಇಲ್ಲ ಅನ್ನುವ ಅರ್ಥದಲ್ಲಿ ಅವಳು ಹೇಳ್ತಾಳೆ. ಆವಾಗ ಯಾರೂ ಮಾತಾಡೋದಿಲ್ಲ. ದ್ರೋಣಾಚಾರ್ಯರು ಹೇಳಿದ್ರಲ್ಲ, ಇದು ಧರ್ಮ ಸೂಕ್ಷ್ಮ, ನನ್ನ ಕೈಲಿ ಏನು ಹೇಳೋದಕ್ಕಾಗೋದಿಲ್ಲಮ್ಮ ಅಂತ ಹೇಳಿ. ಆಗ ಅವಳು ಎಂತಹ ದಿಟ್ಟೆ, ವೇದವಾಗ್ಮಿಯವಳು, ವೇದವಾಗ್ಮಯಿ, ಸತ್ಯವನ್ನೇ ಹೇಳ್ತಕ್ಕಂತಹವಳು, ನ್ಯಾಯವನ್ನೇ ಮಾತನಾಡ್ತಕ್ಕಂತಹವಳು, ಯಾರಿಗೂ ಹೆದರತಕ್ಕಂತಹವಳಲ್ಲ. ಲಲನೆ ದಿಟ್ಟೆ ಎನ್ನದಿರಿ, ನನ್ನನ್ನು ದಿಟ್ಟೆಯಾಗಿ ಇಲ್ಲಿ ಬಂದು ಪ್ರಶ್ನೆ ಮಾಡ್ತಾ ಇದ್ದಾಳೆ ಅಂತ ಅನ್ಕೋಬೇಡಿ ಅಂತ ಹೇಳಿರ್ತಾಳಲ್ಲ, ಅವಳೇ ಮುಂದೆ ಹೇಳ್ತಾಳೆ. ಈ ಹಿರಿಯರು ಯಾವ ಸಭೆಗಳಲ್ಲಿ ಇರತಕ್ಕಂತಹ ಹಿರಿಯಗಳು ಬೇರೆಯವರಿಗೆ ಹೆದರಿ ಮಾತನಾಡುವ ಅಗತ್ಯವಿಲ್ಲ, ಅಂತಹ ಜನರು ಹಿರಿಯರೇ ಅಲ್ಲ ಅಂತ ಹೇಳಿ. ಹಿರಿಯರಿಲ್ಲದ ಸಭೆ ಮನುಷ್ಯರ ನೆರವಿ ಇದು ಸಭೆಯಲ್ಲ, ಮೂರ್ಖರು ಹಿರಿಯರಲ್ಲ, ಯಥಾರ್ಥ ಭಾಷಣ ಬೀತ ಚೇತನರು. ಹಿರಿಯರಿದೆ ಸಾಮಾಜಿಕರು ಸಜ್ಜನಿತರಿದರ ಸ್ತ್ರೀ ಮತವನುದ್ಧರಿಸಲಾಗದೆ ಧರ್ಮಶಾಸ್ತ್ರದೊಳೆಂದಳಿಂದು ಮುಖಿ. ಒಬ್ಬ ಸ್ತ್ರೀಗೆ ನ್ಯಾಯವನ್ನು ಕೊಡಿಸೋದಕ್ಕಾಗೋದಿಲ್ವ ಈ ಸಭೆಯಲ್ಲಿ? ಹಿರಿಯರಿಲ್ಲದೆ ಇರತಕ್ಕಂತಹ ಸಭೆಯು ಒಂದು ಸಭೆಯೇ. ಮೂರ್ಖರು ಹಿರಿಯರಾಗೋದಕ್ಕೆ ಸಾಧ್ಯವೇ ಇಲ್ಲ. ಯಥಾರ್ಥ ಭಾಷಣ ಬೀತಚೇತನರು ಅಂದರೆ ಸಮಯಕ್ಕೆ ಸರಿಯಾಗಿ ಹೌದು ಹೌದು ಅಂತ ಹೇಳ್ತಕ್ಕಂತಹ ಅವರು ಅಂತ ಹೇಳಿ ಹೇಳ್ತಾಳೆ. ಆಮೇಲೆ ಎಂತಹ ಒಂದು ಪರಿಸ್ಥಿತಿ ಅವಳದ್ದು ಅಂತ ಅರ್ಥ ಮಾಡ್ಕೊಳ್ಳಿ. ಆ ಕರ್ಣ ಇವಳನ್ನು ಹೀಯಾಳಿಸಿ, ಹೋಗು, ಇಲ್ಲಿ ಏನು ಮಾತನಾಡ್ತಾ ಇದ್ದೀಯಾ, ದುರ್ಯೋಧನನ ಸುಖ, ಅವನ ಎಲ್ಲ ಭೋಗಗಳನ್ನು ಅನುಭವಿಸು ಅಂತ ಹೇಳಿ ಹೇಳ್ತಾನೆ. ಚಪ್ಪಳೆ ಪಡೆ ಹೋಗು, ಇವಳು ಹಲಬರನುಪಚರಿಸದ ಅರಿಯಲಾದುದು, ದ್ರುಪದ ನಂದನೇ ನಡೆ ವಿಲಾಸಿನಿಯರ ವಿಧಾನದಲ್ಲಿ ಕೃಪಣನೇ ಗುರುರಾಯ ನಿನಗಿನ್ನಪದೆಸೆಯ ಹೊಲೆ ಹೋಯ್ತು, ರಾಯನ ವಿಪುಲ ವಿಭವವನನುಭವಿಸು ನಡೆ ಎಂದನ ಕರ್ಣ. ಕರ್ಣ ಹೀಯಾಳಿಸಿ ಹೇಳ್ತಾನೆ, ದುರ್ಯೋಧನನ ಎಲ್ಲ ಭೋಗಗಳನ್ನು ಅನುಭವಿಸು ನಡಿ ಅಂತ ಹೇಳಿ ಹೇಳ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಇವರೆಲ್ಲ ಹೀಯಾಳಿಸುವಾಗ ಆ ಧರ್ಮಸೂಕ್ಷ್ಮವನ್ನು ಕೂಡ ಭೀಷ್ಮ ಹೇಳಲಾರದೆ ಹೋಗ್ತಾನೆ. ನಿನ್ನ ಗಂಡ ಎಲ್ಲರಿಗಿಂತ ಸತ್ಯವಂತನಮ್ಮ, ಅವನೇ ಹೇಳಿಬಿಡ್ಲಿ ಅಂತ ಭಾರವನ್ನು ಅವನ ಮೇಲೆ ಎತ್ತಾಕ್ಬಿಡ್ತಾನೆ. ಹಿಂದೆ ಹೇಳಿದೆ ಹೇಳಿದ್ದೇವೆ ನಾವು, ಯಾರು ಅಪರಾಧವನ್ನು ಮಾಡ್ತಾರೋ ಆ ಅಪರಾಧವನ್ನು ಸಹಿಸಿಕೊಂಡು ಇದು ತಪ್ಪು ಅಂತ ಹೇಳಲಾರದವ್ರದ್ದು ಅಷ್ಟೇ ಅಪರಾಧ ಅಂತ ಹೇಳಿ. ತುಟ್ಟಿಸಲಿ ಧನ ಮಾನವರ್ಗದ ಬೆಟ್ಟ ಮುರಿಯಲಿ, ಜೀವ ಒಡೆಲನು ಬಿಟ್ಟು ಹಿಂಗಲಿ ಬಿಡನು ಸತ್ಯವನೆಂದು ಯಮಸೂನು. ನೆಟ್ಟನೇ ನಿಶ್ಚಯಿಸಿದನು ಒಡ ಹುಟ್ಟಿದರು ಮನ್ನಿಸಿದರಲ್ಲದೆ ಹುಟ್ಟಿ ಹೊಂದಲು ಗತಿಯಹುದು ನಿನಗೆಂದನಾ ಭೀಷ್ಮ.
ನಿನ್ನ ಗಂಡನಾದಂತಹ ಯುಧಿಷ್ಠಿರ ಪ್ರಾಣವನ್ನೇ ಬಿಡ್ತಾನೆ, ಆದರೆ ಸತ್ಯವನ್ನು ಬಿಡೋದಿಲ್ಲಮ್ಮ. ಧರ್ಮದ ವಿಚಾರವನ್ನು ನೀನು ಅವನನ್ನೇ ಕೇಳು, ಇದು ಧರ್ಮ ಸೂಕ್ಷ್ಮವಾದ ವಿಚಾರ, ನಾನು ಹೇಳಲಾಗೋದಿಲ್ಲ ಅಂತ ಹೇಳಿ ಇವನಿಗೆ ಹೇಳಕ್ಕಾಗದೇ ಇರತಕ್ಕಂತಹ ವಿಚಾರವನ್ನು ವಿಕರ್ಣ ಬಾಯಿ ಬಿಟ್ಟು ಹೇಳ್ತಾನೆ. ಏನಿದು ಮಾತಾಡ್ತಾ ಇದ್ದೀರಿ ನೀವು? ಅರಿದು ಮೌನವೋ ಮೇಣ್ಮಾನಿನಿಯೊರಳುತ್ತಿರಲೆಂದಾದುದುಪೇಕ್ಷೆಯೋ, ಮುರಿದು ನುಡಿಯುವುದಸಾಧ್ಯವೋ ಮೇಣಾವುದಿದರೊಳಗೆ. ಅರಿಯಿರೈ ಸಮವರ್ತಿ ದೂತನ ಮರುಕವನು, ನೀವೇಕೆ ನಿಮ್ಮನು ಮರೆದಿರಿ ಎಂದು ವಿಕರ್ಣ ಜರೆದನು ತತ್ಸಭಾಸದರ. ಕೌರವನ ವಂಶದಲ್ಲಿ ಹುಟ್ಟಿದಂತಹ ವಿಕರ್ಣ, ಅವನಿಗೆ ಮನಸ್ಸಿಗೆ ಬೇಜಾರಾಗ್ತದೆ. ನೀವು ಏನಂತ ಸುಮ್ಮನೆ ಇದ್ದೀರಿ? ಅರಿದು ಮೌನವೋ, ಎಲ್ಲ ತಿಳ್ಕೊಂಡು ಮೌನವಾಗಿದ್ದೀರಾ ನೀವು? ಅಥವಾ ಅವಳು ಪೇಚ ಪಶ್ಚಾತ್ತಾಪ ಪಡ್ತಾ ಇದ್ದಾಳೆ ಪರಲಿ ಅಂತ ಹೇಳಿ ಉಪೇಕ್ಷೆ ಮಾಡ್ತಾ ಇದ್ದೀರಾ? ಅಥವಾ ಎಲ್ಲರನ್ನ ಮುರಿದು, ಅಂದರೆ ಸತ್ಯವನ್ನು ನೇರವಾಗಿ ಹೇಳುವ ಶಕ್ತಿ ಇಲ್ಲದೆ ಮೌನವನ್ನು ಆಚರಿಸಿದ್ದೀರಾ ನೀವು? ಆ ದೂತನಿಗೆ ಇರತಕ್ಕಂತಹ ತಿಳುವಳಿಕೆ ಕೂಡ ನಿಮಗಿಲ್ಲದೆ ಹೋಯ್ತಾ ಅಂತ ಹೇಳಿ ವಿಕರ್ಣ ಆ ಸಭೆಯಲ್ಲಿ ಇರತಕ್ಕಂತಹವ್ರನ್ನ ಎಲ್ಲರನ್ನೂ ಕೂಡ ಜರಿದು ಹೇಳ್ತಾನಂತೆ. ಇನ್ನು ಈ ಕಾರುಣ್ಯದ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರೆದು ನೋಡೋಣ. ಜೈ ಶ್ರೀಕೃಷ್ಣ.